ಜನ್ಮದಾತೆಯನ್ನು, ಜಗನ್ಮಾತೆಯನ್ನು ಸ್ಮರಿಸಿಕೊಂಡು ಈ ಕಾರ್ಯಕ್ರಮದ ಪ್ರೇರಣಾಶಕ್ತಿಯಾದ ಸದ್ಗುರು ಶ್ರೀ ಜ್ಯೋತಿರ್ಲಿಂಗ ಮಹಾಸ್ವಾಮಿಗಳಿಗೆ ಭಕ್ತಿಯಿಂದ ಅಭಿವಂದಿಸಿ, ತತ್ಸ್ವರೂಪರಾಗಿ ವೇದಿಕೆಯನ್ನು ಕರುಣಿಸಿ ನಮ್ಮೆಲ್ಲರಿಗೆ ಆಶೀರ್ವಾದವನ್ನು ದಯಪಾಲಿಸುತ್ತಿರುವ ಎಲ್ಲ ಪೂಜ್ಯ ಗುರುಚರಣಗಳಲ್ಲಿ ಭಕ್ತಿಯ ಪ್ರಣಾಮಗಳು. ಇಲ್ಲಿ ಸಮಾವೇಶಗೊಂಡಿರುವ ಸಮಸ್ತ ದೈವವೇ, ನಿಮ್ಮೆಲ್ಲರಿಗೆ ನನ್ನ ಪ್ರೇಮಪೂರ್ಣ ನಮಸ್ಕಾರಗಳು. ಬಸವಣ್ಣನವರು ಬಹಳ ದೊಡ್ಡವರು. ಅವರು ಯಾಕೆ ದೊಡ್ಡವರು ಅನ್ನೋದಕ್ಕೆ ಹತ್ತಾರು ಕಾರಣಗಳಿದ್ದಾವೆ. ಅದರಲ್ಲಿ ಬಹಳ ಮುಖ್ಯವಾದ ಕಾರಣ ಯಾವುದು ಅಂದರೆ, ಅವರು ಅನುಗಾಲವೂ ನನ್ನನ್ನು ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ ಅಂತ ಪ್ರಾರ್ಥಿಸಿದವರು. ಯಾರು ಭಗವಂತನಿಗೆ ಇಂತಹ ಪ್ರಾರ್ಥನೆಯನ್ನು ಮಾಡುವುದಕ್ಕೆ ಸಾಧ್ಯ ಇದೆ ಹೇಳಿ? ಒಂದು ರಾಜ್ಯದ ಮಹಾಮಂತ್ರಿಯಾಗಿದ್ದವರು, ಸ್ವತಃ ವಿದ್ವತ್ತಿನ ಖಣಿಯಾಗಿದ್ದವರು, ಸಮಾಜಮುಖಿ ಆಲೋಚನೆಗಳಿಂದ, ಸಚ್ಚಿಂತನೆಗಳಿಂದ, ಸತ್ಕಾರ್ಯಗಳಿಂದ ಇಡೀ ಸಮಾಜಕ್ಕೆ ಭಿನ್ನವಾಗಿದ್ದವರು, ಶತಶತಮಾನಗಳಿಂದ ಸಮಾಜದಲ್ಲಿ ಬೇರೂರಿದ್ದಂತಹ ಸಾಮಾಜಿಕ ಅನಿಷ್ಟಗಳಿಗೆ ಪರಿಹಾರದ ರೀತಿಯಲ್ಲಿ ಬೋಧನೆಯನ್ನು ಮಾಡಿದಂತಹವರು ಬಸವಣ್ಣವರು. ಅಂತಹ ಮಹಾ ವ್ಯಕ್ತಿತ್ವ ಇರುವಂತಹ ಬಸವಣ್ಣನವರು ಯಾಕೆ ದೊಡ್ಡವರು ಅಂದರೆ, ಅನುಗಾಲವು ನನ್ನನ್ನು ಬಾಗಿದ ತಲೆ ಮುಗಿದ ಕೈಯಾಗಿರಿಸುವಂತ ಭಗವಂತನಲ್ಲಿ ಪ್ರಾರ್ಥಿಸಿದವರು. ಅಂದರೆ ನಾನು ಬಹಳ ಸಣ್ಣವನಾಗಿದ್ದೀನಿ ಅಂತ ಹೇಳಿಕೊಂಡವರು. ಗಿರ್ಗಾವ್ನ ಅಜ್ಜವರು ಹೇಳಿದ ಹಾಗೆ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ತಮ್ಮ ಸ್ಥಾನವನ್ನು ತಾವೇ ನಿರ್ಧಾರ ಮಾಡಿದಂಥವ್ರು. ಅದಕ್ಕೆ ಬಸವಣ್ಣವರು ಬಹಳ ದೊಡ್ಡವರು. ಅವರಿಗೆ ನಮ್ಮನ್ನು ಹೋಲಿಸಿಕೊಳ್ಬಾರ್ದು, ಅದು ತುಂಬ ಸಣ್ಣ ಕೆಲಸ. ಆದರೂ ಪ್ರೇಮದಿಂದ ಹೋಲಿಕೆ ಮಾಡಿಕೊಂಡ್ರೆ ಬಹುತೇಕ ಅವರ ಸಾಧನೆಯ ಮುಂದೆ ನಾವು ನಾವು ನಮ್ಮ ಕ್ಷೇತ್ರದಲ್ಲಿ ಮಾಡಿರುವಂಥ ಸಣ್ಣ ಸಣ್ಣ ಕೆಲಸಗಳನ್ನು ತುಲನೆ ಮಾಡಿದರೆ, ಹೋಲಿಕೆ ಮಾಡಿದರೆ ಒಂದು ಕೋಟಿ ಅಂಶಕ್ಕೂ ಕೂಡ ಸಮ ಆಗೋದಿಲ್ಲ. ಅವರು ಮಾಡಿರುವಂಥ ಕಾರ್ಯದ ಮುಂದೆ ನಾವು ತೃಣಕ್ಕೆ ಸಮಾನ. ಆದರೂ ಬಸವಣ್ಣವ್ರದ್ದು ನಿವೇದನೆ ಹೇಗಿದೆ ಅಂದರೆ, ನಾನು ಎಲ್ಲರಿಗಿಂತ ಸಣ್ಣವನು ಅಂತ ಅವ್ರು ಹೇಳ್ತಾರೆ. ಆದ್ದರಿಂದಲೇ ಬಸವಣ್ಣವರು ಎಲ್ಲರಿಗಿಂತ ದೊಡ್ಡವರು. ಬಸವಣ್ಣವರು ಕೆಲವು ವಚನಗಳು ಹೀಗಿದಾವೆ. ಅವರಂತಾರೆ, ಎನ್ನ ಚಿತ್ತವು ಅತ್ತಿಯ ಹಣ್ಣು ನೋಡಯ್ಯ, ವಿಚಾರಿಸಿದಡೆ ಏನೂ ಹುರುಳಿಲ್ಲ. ಹೀಗೆ ಯಾರು ಹೇಳಲಿಕ್ಕೆ ಸಾಧ್ಯ ಇದೆ ಹೇಳಿ? ಸ್ವತಃ ಬಸವಣ್ಣವರು ಲಕ್ಷದ ಮೇಲೆ ಎಷ್ಟೋ ಸಾವಿರ ಜನ ಅವರನ್ನು ಅನುಸರಿಸಿ ದೇಶದ ಮೂಲೆ ಮೂಲೆಯಿಂದ ಬಂದು ಅವರನ್ನು ಆದರಿಸಿ ಆಶ್ರಯಿಸಿ ಅವರನ್ನು ಅನುಪಾಲನೆ ಮಾಡ್ತಿದ್ದಂಥ ಬಸವಣ್ಣವರು ಎನ್ನ ಚಿತ್ತವು ಅತ್ತಿಯ ಹಣ್ಣು ನೋಡಯ್ಯ, ವಿಚಾರಿಸಿದಡೆ ಏನೂ ಹುರುಳಿಲ್ಲ ಅಂತ ಹೇಳ್ತಾರೆ. ಅಂದರೆ ನಾನೇನು ದೊಡ್ಡವಲ್ಲ, ನನ್ನೊಳಗೂ ದೋಷ ಇದ್ದಾವೆ, ನಾ ಭಾಳ ಸಣ್ಣವನು, ಪ್ರಪಂಚಿನ ಡೊಂಬಿನಲ್ಲಿ ಎನ್ನನ್ನೊಂದು ರೂಪು ಮಾಡಿ ನೀವಿರಿಸಿದಿರಿ ಅಂತ ಭಗವಂತನಿಗೆ ಹೇಳ್ತಾರೆ. ನಾನು ಮೊದಲೇ ಹೇಳಿದ ಹಾಗೆ ಬಸವಣ್ಣನವರು ದೊಡ್ಡವರು ಅನ್ನೋದಕ್ಕೆ ಬಹಳ ಕಾರಣಗಳಲ್ಲಿದೆ. ಅದರಲ್ಲಿ ಇವು ಬಹಳ ಮುಖ್ಯವಾದಂಥ ಕಾರಣ. ಅಂತಹ ಬಸವಣ್ಣನವರ ಭಕ್ತಸ್ಥಲದ ಒಂದು ವಚನದ ಒಂದು ಸಾಲನ್ನು ಇವತ್ತು ಚಿಂತನೆಗೆ ನಿರ್ದೇಶನ ಮಾಡಿದ್ದಾರೆ. ಈಗಾಗಲೇ ವೇದಿಕೆಯ ಮೇಲೆ ಆ ವಚನದ ಸಂಪೂರ್ಣ ಮತಿತಾರ್ಥವನ್ನು ನಮ್ಮೆಲ್ಲರ ಮುಂದಿಟ್ಟಿದ್ದಾರೆ. ಅದಕ್ಕೆ ಪೂರಕವಾಗಿ ನಾನು ಎರಡು ಮೂರು ವಿಚಾರಗಳನ್ನು ನಿಮ್ಮ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೇನೆ. ಈ ವಚನ ಭಕ್ತಸ್ಥಲದ ವಚನ. ಏನು ಆರು ಸ್ಥಳಗಳಿದಾವೋ ಷಟಸ್ಥಲಗಳಲ್ಲಿ, ಅದರಲ್ಲಿ ಭಕ್ತಸ್ಥಲ, ಭಕ್ತನ ಲಕ್ಷಣ ಹೇಗಿರಬೇಕು, ಯಾರಿಗೆ ಭಕ್ತ ಅನ್ನಬೇಕು, ಯಾವುದು ನಿಜವಾದ ಭಕ್ತಿ ಅನ್ನುವ ವಿಶ್ಲೇಷಣೆಯನ್ನು ತಿಳಿಸುವಂಥ ಅನೇಕ ವಚನಗಳಲ್ಲಿನ ಒಂದು ವಚನ ಇದು. ಭಕ್ತಿ ಇಲ್ಲದ ಬಡವ ನಾನಯ್ಯ. ಬಹಳ ಸುಂದರವಾದ ವಚನ ಇದು. ಸಾಮಾನ್ಯವಾಗಿ ಬಡವರು ಕೂಡ ತಮ್ಮನ್ನ ಬಡವರು ಅಂತ ಹೇಳಿಕೊಳ್ಳೋ ಧೈರ್ಯ ಮಾಡೋದಿಲ್ಲ. ಭಕ್ತಿಯೊಳಗಡೆ ಶ್ರೀಮಂತರಾಗಿದ್ದಂತಹ ಬಸವಣ್ಣನವರು ತನ್ನನ್ನ ಭಕ್ತಿಯ ಬಡವ ಅಂತ ಹೇಳಿಕೊಳ್ತಾರೆ. ಇದು ಇದೊಂದು ವಿಲಕ್ಷಣ, ಇದು ಇದೊಂದು ವೈರುಧ್ಯ ಇದು. ನೀವು ಗಮನಿಸಿರ್ಬಹುದು, ವ್ಯಾವಹಾರಿಕವಾಗಿ ಯಾರು ಭಾಳ ಶ್ರೀಮಂತರಿರ್ತಾರೋ, ದೊಡ್ಡ ಮನೆ ಕಟ್ಟಿರ್ತಾರೋ ಅವರು ಅವ್ರ ಮನೆಗೆ ನಾವು ಹೋದೆವು ಅಂದರೆ ಬಡವನ ಗುಡಿಸಲಿಗೆ ಸ್ವಾಗತ ಅಂತ ಕರೀತಾರೆ. ನೀವು ಗಮನಿಸಿರ್ಬೋದು. ಕೋಟ್ಯಾಧೀಶರಿರ್ತಾರೆ, ಬಂಗ್ಲೋ ಕಟ್ಟಿರ್ತಾರೆ, ಬಡವನ ಗುಡಿಸಲಿಗೆ ಸ್ವಾಗತ ಅಂತ ಕರೀತಾರೆ. ಹಾಗೆ ಬಸವಣ್ಣವರಂತಾರೆ, ಭಕ್ತಿ ಇಲ್ಲದ ಬಡವ ನಾನಯ್ಯ, ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ, ಚೆನ್ನಯ್ಯನ ಮನೆಯಲ್ಲೂ ಬೇಡಿದೆ, ದಾಸಯ್ಯನ ಮನೆಯಲ್ಲೂ ಬೇಡಿದೆ. ಎಲ್ಲ ಪುರಾತನರು ನೆರೆದು, ನೆರೆದು ಅಂದರೆ ಸೇರಿ ಕೂಡಿ ಒಂದು ಕಡೆ ಕಲೆತು, ಎಲ್ಲ ಪುರಾತನರು ನೆರೆದು ಭಕ್ತಿ ಭಿಕ್ಷವ ನಿಕ್ಕಿದಡೆ ಎನ್ನ ಪಾತ್ರೆ ತುಂಬಿತ್ತು ಕೂಡಲ ಸಂಗಮ ದೇವ. ಅಂದರೆ ನಾವೇನು ಬಸವಣ್ಣನವರಿಗೆ ಭಕ್ತಿ ಭಾಂಡಾರಿ, ಭಕ್ತಿ ಭಾಂಡಾರಿ, ಯುಗ ಪುರುಷ, ಕಾರಣಿಕ ಪುರುಷ, ಭಕ್ತವತ್ಸಲ ಅಂತ ಕರಿತೀವಲ್ಲ, ಅದು ಅವರನ್ನೇ ನಾವು ಭಾಂಡಾರಿ ಭಕ್ತಿಗೆ ಅಂತ ಕರಿತೀವಲ್ಲ, ಆ ಭಕ್ತಿ ಭಾಂಡಾರ ತುಂಬಿದ್ದು ಹೇಗೆ ಅಂತ ವಿನೀತ ಭಾವವನ್ನು ಬಸವಣ್ಣವರು ಇದರಲ್ಲಿ ವ್ಯಕ್ತಪಡಿಸಿದ್ದಾರೆ. ಅಂತ ಮಹಾತ್ಮರಿಂದ ನಾವು ಏನು ಕಲಿಬೇಕು ಅನ್ನುವಂಥ ಸೂಚನೆ ಈ ವಚನದೊಳಗಡೆ ಇದೆ. ನಾನು ಗುರುತಿಸಿದ ಹಾಗೆ ಒಂದು ನಾಲ್ಕೈದು ಅಂಶಗಳಿದ್ದಾವೆ ಈ ಮಾತುಗಳಲ್ಲಿ. ಒಂದು, ಅವರ ಶುದ್ಧಾಂತಃಕರಣ, ಸ್ವಚ್ಛ ಮನಸ್ಸು ಈ ವಚನದಲ್ಲಿ ಕಾಣಿಸ್ತದೆ. ಎರಡು, ವಿನೀತ ಭಾವ. ಅವರಂತಾರೆ, ಯಾರು ಅವರ ಹೆಸರು ಕೀರ್ತಿ ವಾರ್ತೆಯನ್ನು ಕೇಳಿ ದೂರದ ಮಾಳವ ದೇಶದಿಂದ ಬಂದು ಕಲ್ಯಾಣದೊಳಗಡೆ ಇದ್ರು ಅಂಥ ಕಕ್ಕಯ್ಯನ ಮನೆಯೊಳಗಡೆ ಬೇಡಿ ಪಡ್ಕೊಂಡಂಥ ಭಿಕ್ಷೆ ಇದು ಭಕ್ತಿ ಅಂತ. ಇದೇನು ಸಣ್ಣ ಮಾತೇನು? ಚೆನ್ನಯ್ಯ, ದಾಸಯ್ಯ, ಕಕ್ಕಯ್ಯ ಇವರೆಲ್ಲ ಸೇರಿ ಇವರ ಜೊತೆ ಹಿಂದಿನ ಹಿರಿಯರು, ಪುರಾತನರು ಅಂದರೆ ಹಿರಿಯರು, ಎಲ್ಲ ಪುರಾತನರು ನೆರೆದು ಭಕ್ತಿ ಭಿಕ್ಷೆಯ ನಿಕ್ಕಿದೊಡೆ ಎನ್ನ ಪಾತ್ರೆ ತುಂಬಿತ್ತು ಅಂತ. ನನ್ನ ಹತ್ರ ಏನು ಭಕ್ತಿ ಇದೆಯಲ್ಲ, ನಾನೇನು ಭಗವಂತನಿಗೆ ಶರಣು ಹೋಗಿದ್ದೀನಲ್ಲ, ಭಕ್ತಿ ಅಂದರೆ ಭಗವಂತನಲ್ಲಿ ಅಚಲವಾದ ಶ್ರದ್ಧೆ, ಭಕ್ತಿ ಅಂದರೆ ಭಗವಂತನಲ್ಲಿ ಅಚಲವಾದ ನಂಬಿಕೆ, ಶ್ರದ್ಧೆ, ಅಪಾರವಾದ ಪ್ರೇಮ. ಅಪಾರವಾದ ಪ್ರೇಮ ಅಂದರೆ ಭಗವಂತನ ಮೇಲೆ ಬಿಟ್ಟು ಮತ್ತೊಂದು ವಸ್ತುವಿನ ಮೇಲೆ ಪ್ರೇಮ ಇದ್ದರೆ ಅದು ಭಗವಂತನ ಪ್ರೇಮಕ್ಕಿಂತ ಕಡಿಮೆನೇ ಇರಬೇಕು, ಅದಕ್ಕೆ ಭಕ್ತಿ ಅಂತ ಕರೀತಾರೆ. ಸಂದೇಹವಿಲ್ಲದಿರುವಿಕೆ, ಸಮರ್ಪಣಾ ಮನೋಭಾವಕ್ಕೆ ಭಕ್ತಿ ಅಂತ ಕರೀತಾರೆ. ಅದನ್ನು ಬಸವಣ್ಣವರು ಈ ವಚನದಲ್ಲಿ ನಮಗೆಲ್ಲ ನಿವೇದನೆ ಮಾಡಿದ್ದಾರೆ. ಅಂದರೆ ನಾವೆಲ್ಲ ಯಾರನ್ನ ದೊಡ್ಡವರು ಅಂತ ಕರಿತೀವೋ ಅಂಥ ಬಸವಣ್ಣನವರು ಅನೇಕ ಜನ ಮಹಾತ್ಮರಿಂದ ಇಂಥ ಸದ್ಗುಣಗಳನ್ನು ಪಡೆದಿದ್ದೀನಿ ಅಂತ ತಮ್ಮ ನಿರಹಂಕಾರತ್ವ ಭಾವವನ್ನು, ಕಿಂಕರತ್ವ ಮನೋಭಾವವನ್ನು ನಮಗೆ ತಿಳಿಸ್ತಾರೆ. ಇದರಿಂದ ನಾವೇನು ಕಲ್ಕೋಬೇಕು ಅಂದರೆ, ನಾವು ಕೂಡ ಸಣ್ಣವರೇ, ನಾವು ಎಷ್ಟು ಸಣ್ಣವರು ಅಂದರೆ ನಮಗಿಂತ ಸಣ್ಣವರು ಜಗತ್ತಿನಲ್ಲಿ ಯಾರೂ ಇಲ್ಲ ಅನ್ನುವಂಥ ಅರಿವು ನಮಗೆ ಬರಬೇಕು. ಮತ್ತು ನಾವೇನು ಭಗವಂತನಿಗೆ ಭಕ್ತಿಯನ್ನು ಸಮರ್ಪಣೆ ಮಾಡ್ತೇವೋ, ಪ್ರೇಮಾರ್ಪಣೆಯನ್ನು ಮಾಡ್ತೇವೋ, ಸಮರ್ಪಣೆಯನ್ನು ಮಾಡ್ತೇವೋ ಅದು ತುಂಬ ಕಡಿಮೆ ಅಂತ ತಿಳ್ಕೋಬೇಕು. ನಿಮಗೆಲ್ಲ ಗೊತ್ತಿದೆ, ಭಕ್ತಿಯ ಪರಾಕಾಷ್ಠೆಯನ್ನು ಮೆರೆದಂತಹ ಭಕ್ತ ಭಕ್ತನನ್ನು ಕಾಪಾಡಿದಂಥ ಒಂದು ಘಟನೆಯನ್ನು ಹೇಳಿ ಮಾತು ಮುಗಿಸ್ತೇನೆ. ಪಂಢರಪುರದೊಳಗಡೆ ಬಹಳ ದಿನಗಳ ಹಿಂದೆ ಒಬ್ಬ ಭಕ್ತ ಇದ್ದ. ಭಕ್ತ ಅಂದರೆ ಭಗವಂತನ ಮೇಲೆ ಅಪಾರವಾದಂಥ ಪ್ರೇಮ ಇರೋನು. ಅನುಗಾಲವೂ ಸದಾಕಾಲವೂ ಭಗವನ್ನಾಮ ಸ್ಮರಣೆಯನ್ನ, ಭಗವಂತನ ದರ್ಶನವನ್ನ, ಭಗವಂತನ ಚಿಂತನೆಯನ್ನ ಬಿಟ್ಟು ಬೇರೆ ಏನನ್ನೂ ಮಾಡದೇ ಇದ್ರೆ ಅವರಿಗೆ ಭಕ್ತ ಅಂತ ಕರೀತಾರೆ. ಸದಾಕಾಲ ಕಾಯ ವಾಚ ಮನಸ ಭಗವತ್ ಚಿಂತನೆಯಲ್ಲಿಯೇ ಯಾರು ಮುಳುಗಿರ್ತಾರೋ ಅವರಿಗೆ ಭಕ್ತ ಅಂತ ಕರೀತಾರೆ. ನಾಲ್ಗೆ ಮೇಲೆ ಭಗವಂತನ ಹೆಸರಿರಬೇಕು, ಕಣ್ಣಿನೊಳಗಡೆ ಭಗವಂತನ ರೂಪು ಇರಬೇಕು, ಮನಸ್ಸಿನೊಳಗಡೆ ಭಗವಂತನ ಉಪಕಾರ ಸ್ಮರಣೆ ಇರಬೇಕು, ಅಂಥವರಿಗೆ ಭಕ್ತ ಅಂತ ಕರೀತಾರೆ. ಅಂಥ ಒಬ್ಬ ವ್ಯಕ್ತಿ ಪಂಢರಪುರದಲ್ಲಿ ಇದ್ರು. ಅವರ ಆಶೆ ಏನು ಅಂದರೆ, ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಕೆಲಸ ಮಾಡೋದಕ್ಕಿಂತ ಮುಂಚೆ ವಿಠ್ಠಲನ ದರ್ಶನ ಮಾಡಿ ಕೆಲಸಕ್ಕೆ ಹೋಗಬೇಕು. ಭಾಳ ದಿನಗಳಿಂದ ಈ ರೂಢಿ ಇಟ್ಕೊಂಡಿದ್ರು. ಅವ್ರ ದರ್ಶನಕ್ಕೆ ಹೋಗೋ ಕಾಲಕ್ಕೆ ಹೆಂಡತಿನೂ ಕರ್ಕೊಂಡು ಹೋಗ್ತಿದ್ರು. ಒಂದು ದಿನ ಇವರು ಬೆಳ್ ಬೆಳಗ್ಗೆ ಬಂದು ದೇವಸ್ಥಾನದೊಳಗಡೆ ದರ್ಶನ ತಗೊಳ್ಳೋದು ಊರ ಹಿರಿಯರಿಗೆ ಗೊತ್ತಾಯಿತು. ಊರ ಹಿರಿಯರೆಲ್ಲ ವಿಚಾರ ಮಾಡಿದ್ರು, ಹೀನ ಕುಲದೊಳಗಡೆ ಹುಟ್ಟಿರುವಂಥ ಈ ವ್ಯಕ್ತಿ ಮಂದಿರದೊಳಗಡೆ ಬಂದರೆ ಮಂದಿರಕ್ಕೆ ಅಪಚಾರ ಆಗುತ್ತೆ ಅಂತ ಆಲೋಚನೆ ಮಾಡಿ ನಾಳೆಯಿಂದ ನೀನು ಗುಡಿ ಒಳಗಡೆ ಬರಬೇಡ ಅಂತ ಅವನಿಗೆ ಅಪ್ಪಣೆ ಮಾಡಿದರು. ಆ ಮನುಷ್ಯನಿಗೆ ಬಹಳ ಖೇದ ಅನ್ನಿಸ್ತು. ಅವನಿಗೆ ಗುಡಿ ನೋಡಬೇಕು, ಗುಡಿ ಒಳಗಡೆ ಇರೋ ವಿಠ್ಠಲನ್ನ ನೋಡಬೇಕು, ಅವನನ್ನು ನೋಡಿ ಕಣ್ ತುಂಬ್ಕೋಬೇಕು ಅಂತ ಆಸೆ ಇತ್ತು. ಊರವ್ರು ಬರಬೇಡ ಅಂದ್ರಲ್ಲ, ಗುಡಿ ಒಳಗೆ ಬರಬೇಡ ಅಂತ ಹೇಳಿದ್ದಾರೆ ಅಂತ ಮಾರನೇ ದಿನದಿಂದ ಗುಡಿ ಸುತ್ತ ಪ್ರದಕ್ಷಿಣೆ ಮಾಡಿ ದೂರ ನಿಂತು ನೋಡಿ ಹೋಗ್ತಿದ್ದ. ಗುಡಿನೇ ದೇವರು ಅಂತ ನಂಬಿದ್ದ. ನಂಬಿಕೆ, ಅಚಲವಾದ ನಂಬಿಕೆ. ಅದಕ್ಕೂ ಇವರು ತಕರಾರು ತೆಗೆದ್ರು, ಗುಡಿ ಹತ್ರನೂ ಬರಬಾರ್ದು ಅಂತ ಹೇಳಿದ್ರು. ಅವನಿಗೆ ಈ ಕೆಲಸ ಮಾಡದೇ ಇರೋ ಮನಸ್ಸಿರಲಿಲ್ಲ. ಭಕ್ತಿ ಅಂದರೆ ಭಗವಂತ ನೋಡ್ತಾನೋ ಇಲ್ವೋ ನಾವು ಪೂಜೆ ಮಾಡ್ಬೇಕು, ಭಗವಂತ ಕೇಳ್ತಾನೋ ಇಲ್ವೋ ನಾವು ಹಾಡ್ಬೇಕು. ಅಕ್ಕಮಹಾದೇವಿಯವರು ವಚನ ಅದು. ಅಯ್ಯ, ನೀನು ಕೇಳಿದಡೆ ಕೇಳು, ಕೇಳದಿದ್ದಡೆ ಮಾಣು, ನಿನ್ನನ್ನು ಹಾಡಲಾರದೆ ಸೈರಿಸಲಾರೆನಯ್ಯ. ಏನ್ ಚಂದ ಮಾತದು. ಆ ಭಕ್ತ ಏನ್ ಮಾಡ್ದ ಅಂದ್ರೆ, ಮಾರನೇ ದಿನದಿಂದ ಬೆಳಿಗ್ಗೆ ಎದ್ದು ನದಿಲಿ ಹೋಗಿ ಜಳಕ ಮಾಡಿ ಇಡೀ ಪಂಡರಪುರಕ್ಕೆ ಪ್ರದಕ್ಷಿಣೆ ಹಾಕಿ ಪಂಡರಪುರವೇ ವಿಠ್ಠಲ ಅಂತ ತಿಳ್ಕೊಂಡು ಕೆಲಸಕ್ಕೆ ಹೋಗ್ತಿದ್ದ.
ಅವನು ಪಕ್ಕದ ಪಟ್ಟಣದಲ್ಲಿ ಒಂದ್ಸರಿ ಕೆಲಸ ಮಾಡೋದಕ್ಕೆ ಹೋದಾಗ, ಕಟ್ಟಡ ಕೆಲಸ ಮಾಡೋದಕ್ಕೆ ಹೋದಾಗ, ದೊಡ್ಡ ಕಟ್ಟಡ, ನಿರ್ಮಾಣ ಹಂತದಲ್ಲಿದ್ದ ಕಟ್ಟಡ ಕುಸಿದು ಬಿತ್ತು. ಆ ಕಟ್ಟಡದ ಕೆಳಗಡೆ ಹತ್ತಾರು ಜನ ಸಿಕ್ ಹಾಕೊಂಡ್ರು, ಎಲ್ಲರದು ಪ್ರಾಣ ಹೋಯಿತು. ಅದರೊಳಗೆ ಇವನು ಇದ್ದ. ಊರವ್ರಿಗೆ ಇದೇನು ದೊಡ್ಡ ವಿಷಯ ಅನ್ನಿಸ್ಲಿಲ್ಲ, ಯಾಕೆ ಅಂದರೆ ಒಬ್ಬ ಸಾಮಾನ್ಯ ಮನುಷ್ಯ ಇದ್ದ. ಎಲ್ಲರೂ ಇದನ್ನು ಮರ್ತು ಬಿಟ್ಟಿದ್ರು. ಒಂದಿನ ಆ ಮಂದಿರದ ಮಹಾಭಕ್ತನ ಕನಸೊಳಗಡೆ ವಿಠ್ಠಲ ಬಂದ ಮತ್ತೆ ಹೇಳ್ದ, ಏನ್ ನೀನು ಆರಾಮ್ ಮಲ್ಕೊಂಡಿದೀಯ, ನನ್ನ ಪರಮ ಭಕ್ತ ಒಬ್ಬ ಅಲ್ಲಿ ಮಂಗಳವೇಡೆಯೊಳಗಡೆ ಮಣ್ಣಿನ ಕೆಳಗಡೆ ಸಿಕ್ಕ ಪ್ರಾಣ ಕಳ್ಕೊಂಡಿದ್ದಾನೆ, ಹೋಗು ಮಂಗಳವೇಡಕ್ಕೆ ಹೋಗಿ ಅವನ ಶರೀರ ಅಂತಂದು ನನ್ನ ಮಂದಿರದ ಮುಂದೆ ಸಮಾಧಿ ಮಾಡು ಅಂದ. ಇವನ್ಗೆ ಹಿರಿಯಾಗಿ ಎಚ್ಚರ ಆಯಿತು, ಏನೋ ಭ್ರಮೆ ಇರಬೇಕು ಅಂತ ಮತ್ತೆ ಮಲ್ಕೊಂಡ. ಮತ್ತೆ ವಿಠ್ಠಲ ಬಂದ, ಅದನ್ನೇ ಹೇಳ್ದ. ಹಿಂಗೆ ಮೂರ್ನಾಲ್ಕು ಸಾರಿ ಆದಮೇಲೆ ಇದು ನಿಜಾನೋ ಸುಳ್ಳು ಅಂತ ತಪಾಸ್ ಮಾಡಬೇಕು ಅಂತ ಮಂಗಳವೇಡಕ್ಕೆ ಹೋಗಿ ವಿಷಯ ತಿಳ್ಕೊಂಡ್ರೆ ವಿಠ್ಠಲ ಹೇಳಿದ್ದು ನಿಜ ಇತ್ತು. ಕಟ್ಟಡ ಬಿದ್ದಿತ್ತು, ಕಟ್ಟಡದ ಕೆಳಗಡೆ ನಾಲ್ಕಾರು ಜನ ಸಿಕ್ ಪ್ರಾಣ ಕಳ್ಕೊಂಡಿದ್ರು. ಆ ಭಕ್ತ ಬಹಳ ಬುದ್ಧಿವಂತಿದ್ದ, ವಾಪಸ್ ಬಂದ, ಮತ್ ಮಲ್ಕೊಂಡ. ವಿಠ್ಠಲ ಕನಸೊಳಗೆ ಬಂದು ಅದನ್ನೇ ಹೇಳ್ದ. ಆವಾಗ ವಿಠ್ಠಲನಿಗೆ ಆ ಹಿರಿಯ ಭಕ್ತ ಒಂದು ಪ್ರಶ್ನೆ ಮಾಡಿದ, ಏನ್ ಸ್ವಾಮಿ, ಮಂಗಳವೇಡಕ್ಕೆ ಹೋಗಿ ನನ್ನ ಭಕ್ತನ ಶರೀರ ತಗೊಂಡು ಬಾ ಅಂತ ಹೇಳ್ತಿದ್ದೀರಲ್ಲ, ಅಲ್ಲಿರೋ ಎಂಟು ಹತ್ತು ಶವದೊಳಗಡೆ ನಿನ್ನ ಭಕ್ತನ ಶರೀರ ಇದೆ ಅಂತ ನಾ ಹೆಂಗೆ ಗುರುತಿಸೋದು ಅಂತ ಕೇಳಿದ್ರು. ಭಾಳ ಚಂದಿದೆ, ಇದೇ ನಡೆದ ಕಥೆ ಅಲ್ಲ, ಪುರಾಣದ ಕಥೆ ಅಲ್ಲ, ನಡೆದ ಘಟನೆ. ಅವಾಗ ವಿಠ್ಠಲ್ ಹೇಳಿದಂತೆ, ಹೋಗು, ಅಲ್ಲಿರೋ ಎಲ್ಲ ಕಲ್ಲು ಮಣ್ಣು ಸರಸು, ಎಲ್ಲ ಶರೀರಗಳನ್ನು ಹೊರಗೆ ತೆಗಿ, ಶವಗಳನ್ನು ಹೊರಗೆ ತೆಗಿ, ಅಲ್ಲೇನಾದರೂ ಎಲುವು ಸಿಕ್ಕರೆ, ಮೂಳೆ ಸಿಕ್ಕರೆ ಎರಡೆರಡು ಮೂಳೆನ ಬಾರ್ಸ್, ಕೂಡಿಸಿ ಬಾರ್ಸ್. ಯಾವಾಗ ಎರಡು ಮೂಳೆ ಬಾರಿಸಿದಾಗ ವಿಠ್ಠಲ ಅಂತ ಶಬ್ದ ಬರ್ತದಲ್ಲ, ಅದು ನೂರಕ್ಕೆ ನೂರು ನನ್ನ ಭಕ್ತಂದೇ ಶರೀರ ಇರ್ತದೆ, ಅದನ್ನು ತಂದು ನನ್ನ ಮಂದಿರದ ಮುಂದೆ ಸಮಾಧಿ ಮಾಡು ಅಂತ ಹೇಳಿದ್ರಂತೆ. ಆ ಪ್ರಕಾರ ಆ ಹಿರಿಯ ಹೋಗಿ ಅಲ್ಲಿ ಸಿಕ್ಕಂಥ ಶವನ್ ತಪಾಸ್ ಮಾಡಿ ತಂದು ಈಗೂ ಪಂಢರಪುರದ ಮಂದಿರದ ಮುಂದೆ ಒಂದು ಸಣ್ಣ ಸಮಾಧಿ ಕಟ್ಟಿದ್ದಾರೆ. ನಿತ್ಯ ವಿಠ್ಠಲನಿಗಿಂತ ಪೂರ್ವದಲ್ಲಿ ಅಲ್ಲಿ ಪೂಜೆ ಆಗ್ತದೆ. ಮತ್ತು ವಿಠ್ಠಲ ಹೇಳಿದಂತೆ, ಯಾರ್ಯಾರು ನನ್ನ ದರ್ಶನಕ್ಕೆ ಬರ್ತಾರೋ ಅವ್ರು ನನ್ನ ದರ್ಶನಕ್ಕಿಂತ ಮೊದಲು ನನ್ನ ಪರಮ ಭಕ್ತನಾದಂಥ ಚೋಕಾನ್ ದರ್ಶನ ಮಾಡ್ಕೊಂಡು ಬರಬೇಕು ಅಂತ ಹೇಳಿದ್ ನಾನು. ನೀವು ಪಂಢರಪುರಕ್ಕೆ ಹೋಗಿದ್ರೆ ಕಾಳಜಿಯಿಂದ ನೋಡಿದರೆ ಎರಡನೇ ಗೇಟ್ನಿಂದ ಒಳಗಡೆ ಹೋಗ್ಬೇಕಾದ್ರೆ ಎರಡನೇ ಮೆಟ್ಟಿಲಿಗಿಂತ ಮುಂಚೆ ಚೋಕಾ ಮೇಳಾನ್ ಸಮಾಧಿ ಇದೆ. ಅಂದರೆ ಭಗವಂತನ ಮೇಲೆ ಯಾರು ಅಪಾರವಾದ ಪ್ರೇಮವನ್ನ, ಅಚಲವಾದ ಶ್ರದ್ಧೆಯನ್ನ, ನಂಬಿಕೆಯನ್ನ ಇಡ್ತಾರೋ ಅಂಥವರನ್ನ ಭಗವಂತ ಖಂಡಿತ ಕೈ ಹಿಡಿದು ಎತ್ತುತ್ತಾನೆ. ಅಂತಹ ನಿರ್ಮಲವಾದ ಭಕ್ತಿಯನ್ನು ನಾವೆಲ್ಲರೂ ಮಾಡಬೇಕು. ವಿನೀತ ಭಾವದಿಂದ ಇರಬೇಕು, ಅಹಂಕಾರ ಇರಬಾರ್ದು. ಹಿಂದಿನ ಹಿರಿಯರಿಂದ ನಾವೇನೇನು ಪಡ್ಕೊಂಡಿದ್ದೀವೋ ಅದಕ್ಕೆ ಉಪಕಾರವನ್ನು ಸ್ಮರಿಸಬೇಕು ಅನ್ನುವಂಥ ಅರ್ಥ ಬರೋ ಹಾಗೆ ಬಸವಣ್ಣವರು ಈ ವಚನದಲ್ಲಿ ಆದೇಶ ಮಾಡಿದ್ದಾರೆ. ಅವರು ಹೇಳಿದ ಹಾಗೆ ನಾವು ಕಿಂಕರತ್ವ ಭಾವವನ್ನು ಹೊಂದಿ ಶುದ್ಧಾಂತಃಕರಣದಿಂದ ಭಗವಂತನನ್ನು ಪೂಜಿಸೋಣ ಅನ್ನೋ ಮಾತನ್ನು ಹೇಳಿ, ಈ ಸದ್ಗುರುವಿನ ಜಾತ್ರೆ ನಮ್ಮೆಲ್ಲರಿಗೂ ಸಚ್ಚಿಂತನೆಗಳನ್ನು ಪಡೆಯೋದಕ್ಕೆ ಒಂದು ಸದವಕಾಶ. ಇದು ಸದಾಕಾಲ ಹೀಗೆ ಇರಲಿ. ಪೂಜ್ಯಪಾದ ಸದ್ಗುರು ಶ್ರೀ ಜ್ಯೋತಿರ್ಲಿಂಗ ಅಪ್ಪಾಜಿಯವರ ಆಶೀರ್ವಾದ ನಮ್ಮ ಮೇಲೆ ನಿರಂತರವಾಗಿ ಹೀಗೆ ಇರಲಿ ಅಂತ ಆಶಿಸಿ ಎಲ್ಲ ಪೂಜ್ಯಪಾದ ಗುರುಗಳಿಗೆ ವಂದಿಸಿ ಮಾತು ಮುಗಿಸ್ತೇನೆ. ನಮಸ್ಕಾರ.